ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿದ್ದು, ನೀರು ನಿಯಂತ್ರಿಸುವ ಸಲುವಾಗಿ ಗೇಟ್ ಬದಲಾಗಿ ತಾತ್ಕಾಲಿಕವಾಗಿ ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಸುವ ಕುರಿತಂತೆ ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಸಚಿವ ಜಮೀರ್ ಖಾನ್ ಅವರು ಪೂಜೆಯನ್ನ ಸಲ್ಲಿಸಿದ್ದಾರೆ. ಈಗಾಗಲೇ ತಾತ್ಕಾಲಿಕವಾಗಿ ಅಳವಡಿಕೆ ಮಾಡುವ 5 ಗೇಟ್ಗಳು ಸಿದ್ಧವಾಗಿವೆ. ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಮುರಿದು ಹೋಗಿರೋದ್ರಿಂದ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗ್ತಾ ಇತ್ತು. ಈ ಮಧ್ಯೆ ಗೇಟ್ ಅಳವಡಿಕೆಯ ಸಿದ್ಧತೆ ಕೂಡ ನಡೆದಿದೆ. ಕೊಪ್ಪಳದ ಹೊಸಳ್ಳಿ ಬಳಿ ಹಿಂದೂಸ್ತಾನ್ ಇಂಜಿನಿಯರಿಂಗ್ನಲ್ಲಿ ಸ್ಟಾಪ್ ಲಾಕ್ ಗೇಟ್ ನಿರ್ಮಾಣವಾಗ್ತಾ ಇದೆ. ಹಿಂದೂಸ್ತಾನ್ ಇಂಜಿನಿಯರಿಂಗ್ನಲ್ಲಿ 2 ಸ್ಟಾಪ್ ಲಾಕ್ ಗೇಟ್ಗಳು ನಿರ್ಮಾಣವಾಗ್ತಾ ಇದ್ದಾವೆ. ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ನಲ್ಲಿ 3 ಗೇಟ್ ಹೆಚ್ಚುವರಿಯಾಗಿ ಹಾಗೂ ಜಿಂದಾಲ್ ಕಾರ್ಖಾನೆಯಲ್ಲಿ ತಯಾರಿ ಮಾಡಲಾಗ್ತಾ ಇದೆ. 64x4 ಸೈಜ್ನ ಸ್ಟಾಪ್ ಲಾಕ್ ಗೇಟ್ನಲ್ಲಿ ಮೊದಲನೇ ಗೇಟ್ 75% ಕೆಲಸ ಮುಕ್ತಾಯವಾಗಿದೆ. ಇನ್ನು 34ಕ್ಕೂ ಹೆಚ್ಚು ಕಾರ್ಮಿಕರಿಂದ ಸ್ಟಾಪ್ ಲಾಕ್ ಗೇಟ್ ನಿರ್ಮಾಣ ಕಾರ್ಯ ನಡೀತಾ ಇದೆ. 13 ಟನ್ ತೂಕ ಹೊಂದಿರುವ ಸ್ಟಾಪ್ ಲಾಕ್ ಗೇಟ್ಗಳು, 5 ಗೇಟ್ಗಳ ಒಟ್ಟು ತೂಕ 65 ಟನ್. ಸ್ಟಾಪ್ ಲಾಕ್ ಗೇಟ್ಗಳಿಗೆ 10 mm, 16 mm, 20 mm ಸ್ಟೀಲ್ ಪ್ಲೇಟ್ಗಳ ಬಳಕೆ ಆಗ್ತಾ ಇದೆ. ಸಂಜೆ ಅಥವಾ ನಾಳೆ ಬೆಳಗ್ಗೆಯೊಳಗೆ ಸ್ಟಾಪ್ ಲಾಕ್ ಗೇಟ್ ನಿರ್ಮಾಣ ಕಾರ್ಯ ಮುಕ್ತಾಯವಾಗಲಿದೆ. ಬಳಿಕ ಡ್ಯಾಂ ಮೇಲೆ ಸ್ಟಾಪ್ ಲಾಕ್ ತೆಗೆದುಕೊಂಡು ಹೋಗಿ ಗೇಟ್ ಅಳವಡಿಸುವ ಕಾರ್ಯ ಆರಂಭವಾಗಲಿದೆ. ಕ್ರೇನ್ ಮೂಲಕ ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವ ಕಾರ್ಯ ಆರಂಭ ಮಾಡಲಾಗ್ತಾ ಇದೆ ಎಂದು ತಂತ್ರಜ್ಞರು ಮಾಹಿತಿಯನ್ನ ನೀಡಿದ್ದಾರೆ. ತುಂಗಭದ್ರಾ ಜಲಾಶಯದಲ್ಲಿ 19ನೇ ಕ್ರೆಸ್ಟ್ ಕೊಚ್ಚಿಕೊಂಡು ಹೋಗಿರುವಂತಹ ಘಟನೆ ಇಡೀ ರಾಜ್ಯದಾದ್ಯಂತ ಭಾರೀ ಸುದ್ದಿಯಾಗಿತ್ತು. 19ನೇ ಕ್ರೆಸ್ಟ್ ಗೇಟ್ ಮುರಿದು ಹೋಗಿದ್ರಿಂದ ಅಪಾರ ಪ್ರಮಾಣದ ನೀರು ನದಿಗೆ ಬಿಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ತಂತ್ರಜ್ಞರು ಇದೀಗ ತುಂಗಭದ್ರಾ ಜಲಾಶಯದಲ್ಲಿರುವ ನೀರನ್ನು ಉಳಿಸಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಕಾರ್ಯಕ್ಕೆ ಬುಧವಾರ ಚಾಲನೆ ಸಿಕ್ಕಿದೆ. ಸಚಿವ ಜಮೀರ್ ಖಾನ್ ಅವರು ಪೂಜೆ ಸಲ್ಲಿಸಿದ್ದಾರೆ. ಈಗಾಗಲೇ ತಾತ್ಕಾಲಿಕವಾಗಿ ಅಳವಡಿಕೆ ಮಾಡುವ 5 ಗೇಟ್ಗಳು ಸಿದ್ಧವಾಗಿವೆ. ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಮುರಿದು ಹೋಗಿರೋದ್ರಿಂದ ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇರೋದ್ರಿಂದ ಈ ಮಧ್ಯೆ ಗೇಟ್ ಅಳವಡಿಕೆ ಮಾಡುವ ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಲಾಗಿದೆ.
ಕೊಪ್ಪಳದ ಹೊಸಳ್ಳಿ ಬಳಿ ಇರುವಂತಹ ಹಿಂದೂಸ್ತಾನ್ ಇಂಜಿನಿಯರಿಂಗ್ಸ್ ನಲ್ಲಿ ಸ್ಟಾಪ್ ಲಾಕ್ ಗೇಟ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಹಿಂದೂಸ್ತಾನ್ ಇಂಜಿನಿಯರಿಂಗ್ ನಲ್ಲಿ 2 ಸ್ಟಾಪ್ ಲಾಕ್ ಗೇಟ್ಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ನಲ್ಲಿ 3 ಗೇಟ್ಗಳನ್ನ ಹೆಚ್ಚುವರಿಯಾಗಿ ಹಾಗೂ ಜಿಂದಾಲ್ ಕಾರ್ಖಾನೆಯಲ್ಲಿ ತಯಾರಿ ಮಾಡಲಾಗ್ತಾ ಇದೆ. ಒಟ್ಟು ಈ 5 ಗೇಟ್ಗಳನ್ನ ಇದೀಗ ಸ್ಟಾಪ್ ಲಾಕ್ ಗೇಟ್ಗಳನ್ನ ಅಳವಡಿಕೆ ಮಾಡುವ ಮೂಲಕ ಜಲಾಶಯದಲ್ಲಿರುವ ನೀರನ್ನು ಉಳಿಸುವುದಕ್ಕೆ ತಂತ್ರಜ್ಞರು ಮುಂದಾಗಿದ್ದಾರೆ.